Yashoda ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಖಾಂಡವ ಪ್ರಸ್ಥದಲ್ಲಿ ಪಾಂಡವರು ನೋಡೋಣ ಬನ್ನಿ. ಖಾಂಡವ ಪ್ರಸ್ಥದಲ್ಲಿ ಪಾಂಡವರು. ಕೆಲ ಕಾಲದ ನಂತರ ಒಂದು ದಿನ ಧೃತರಾಷ್ಟ್ರ ಯುಧಿಷ್ಠಿರನಿಗೆ ಹೇಳಿದನು, ಮಗು, ನಾನು ನಿನಗೆ ಹೇಳಬೇಕಾದ ಕೆಲವು ವಿಚಾರಗಳಿವೆ. ನೀನು ಮತ್ತು ನಿನ್ನ ಸಹೋದರರು ಎಚ್ಚರಿಕೆಯಿಂದ ನನ್ನ ಮಾತುಗಳನ್ನು ಕೇಳಬೇಕು. ನನ್ನ ಮಕ್ಕಳು ದುಷ್ಟರು, ಕೇಡಿಗರು. ಅವರು ನನ್ನ ಮಾತುಗಳನ್ನು ಕೇಳುವುದಿಲ್ಲ. ಅವರ ಬದ್ಧದ್ವೇಷ ಮತ್ತೊಮ್ಮೆ ನಿಮ್ಮ ಮೇಲೆರಗುವುದು ಬೇಡ. ಅರ್ಧ ರಾಜ್ಯವನ್ನು ತೆಗೆದುಕೊಂಡು ಖಾಂಡವಪ್ರಸ್ಥದಲ್ಲಿ ನೀವು ಶಾಂತಿ ನೆಮ್ಮದಿಗಳಿಂದ ಬಾಳಿ ಬದುಕಿ. ಇದು ನಿಮಗೆ ಮತ್ತು ಕೃಷ್ಣನಿಗೆ ಒಪ್ಪಿತವಾದಲ್ಲಿ. ಪಾಂಡವರು ಒಪ್ಪಿಕೊಂಡರು. ಯುಧಿಷ್ಠಿರನ ಪಟ್ಟಾಭಿಷೇಕಕ್ಕೆ ತಕ್ಷಣ ವ್ಯವಸ್ಥೆ ಮಾಡುವಂತೆ ಧೃತರಾಷ್ಟ್ರ ವಿದುರನಿಗೆ ಸೂಚಿಸಿದನು. ಯುಧಿಷ್ಠಿರನಿಗೆ ಕಿರೀಟಧಾರಣೆಯಾಗಲಿ, ಜನ ಸಂತೋಷಪಡಲಿ, ಅಷ್ಟರ ಮಟ್ಟಿಗಾದರೂ ನಾನು ಪಾಂಡುವಿನ ಪ್ರೀತಿಯ ಋಣವನ್ನು ತೀರಿಸಿದಂತಾಗುತ್ತದೆ. ಧೃತರಾಷ್ಟ್ರ ಹೀಗೆ ಹೇಳುತ್ತಿರುವಂತೆಯೇ ಮಹರ್ಷಿ ವ್ಯಾಸರ ಆಗಮನವಾಯಿತು. ವೈಭವೋಪೇತ ಸಮಾರಂಭದಲ್ಲಿ ಆನಂದ ಸಡಗರ ಸಂಭ್ರಮಗಳಿಂದ ಯುಧಿಷ್ಠಿರನ ಪಟ್ಟಾಭಿಷೇಕ ಮಹೋತ್ಸವ ನಡೆಯಿತು. ಕಿರೀಟಧಾರಣೆಯ ನಂತರ ಯುಧಿಷ್ಠಿರನನ್ನು ವೈಭವದ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಮೆರವಣಿಗೆ ಮುಗಿಸಿಕೊಂಡು ಹಿಂದಿರುಗಿದ ಯುಧಿಷ್ಠಿರನಿಗೆ ಧೃತರಾಷ್ಟ್ರ ತಿಳಿಯಹೇಳಿದ, ಯುಧಿಷ್ಠಿರ ಕೇಳು. ಒಂದು ಕಾಲಕ್ಕೆ ಖಾಂಡವಪ್ರಸ್ಥ ನಹುಷ ಚಕ್ರವರ್ತಿ ಯಯಾತಿ ಮಹಾರಾಜರ ರಾಜಧಾನಿಯಾಗಿತ್ತು. ಈಗ ಅದಕ್ಕೆ ಕೆಟ್ಟ ದಿನಗಳು. ಹೋಗು, ಅಲ್ಲಿ ಹೋಗಿ ರಾಜಧಾನಿಯನ್ನು, ಆ ಪ್ರದೇಶವನ್ನು ಅಭಿವೃದ್ಧಿಪಡಿಸು. ಧೃತರಾಷ್ಟ್ರನ ಹಿತವಚನಗಳೊಂದಿಗೆ ಪಾಂಡವರು ಕೃಷ್ಣನೊಂದಿಗೆ ಖಾಂಡವಪ್ರಸ್ಥಕ್ಕೆ ಪಯಣ ಬೆಳೆಸಿದರು. ನೂರಾರು ಮಂದಿ ಪ್ರಜೆಗಳು ಅವರನ್ನು ಹಿಂಬಾಲಿಸಿದರು. ಇದನ್ನು ಕಂಡು ಕುಪಿತನಾದ ದುರ್ಯೋಧನನು ಪಾಂಡವರೊಂದಿಗೆ ಪ್ರಜೆಗಳು ಹೋಗುವುದನ್ನು ನಿಷೇಧಿಸಿದನು. ಕೃಷ್ಣ, ಬಲರಾಮ, ಪಾಂಡವರು ಖಾಂಡವಪ್ರಸ್ಥವನ್ನು ತಲುಪಿದರು. ಕೃಷ್ಣನಿಗೆ ಸ್ವರ್ಗಲೋಕದ ವಾಸ್ತುಶಿಲ್ಪಿ ವಿಶ್ವಕರ್ಮನ ನೆನಪಾಯಿತು. ಆ ಕ್ಷಣವೇ ವಿಶ್ವಕರ್ಮ ಕೃಷ್ಣನ ಮುಂದೆ ಪ್ರತ್ಯಕ್ಷನಾದ. ಪಾಂಡವರಿಗೆ ಇಂದ್ರನ ಸ್ವರ್ಗಲೋಕಕ್ಕೆ ಮಿಗಿಲಾದ ನಗರವನ್ನು ನಿರ್ಮಿಸಿಕೊಡುವಂತೆಯೂ ಹೊಸ ನಗರಕ್ಕೆ ಇಂದ್ರಪ್ರಸ್ಥವೆಂದು ನಾಮಕರಣ ಮಾಡಲಾಗುವುದೆಂದು ವಿಶ್ವಕರ್ಮನಿಗೆ ತಿಳಿಸಿದ. ಅದರಂತೆಯೇ ಸ್ವರ್ಗಸದೃಶವಾದ ಸಕಲ ಸೌ ಸೌಲಭ್ಯಗಳಿಂದ ಕೂಡಿದ ಸುಂದರ ನಗರವು ಸೃಷ್ಟಿಯಾಯಿತು. ಹೊಸ ನಗರ ಸುಸಜ್ಜಿತವಾದ ರಕ್ಷಣೆಗೆ ಅನು ಅಗತ್ಯವಾದ ಶಸ್ತ್ರಾಸ್ತ್ರಗಳಿಂದ ಕೂಡಿದ ಶಸ್ತ್ರ ಕೊಠಡಿಯನ್ನು ಹೊಂದಿತ್ತು. ನಗರವು ಜಲ ತುಂಬಿ ತುಳುಕುವ ಸರೋವರಗಳಿಂದ, ಹೂ ಹಣ್ಣುಗಳಿಂದ ಕಂಗೊಳಿಸುವ ರಮಣೀಯ ಉದ್ಯಾನವನಗಳಿಂದ ಶೋಭಾಯಮಾನವಾಗಿತ್ತು. ಗಿಣಿ, ನವಿಲು, ಹಂಸ, ಕೋಗಿಲೆಗಳು ಈ ಸರೋವರಗಳು, ಉದ್ಯಾನವನಗಳಿಗೆ ಮುತ್ತಿಗೆ ಹಾಕಿ ವಿಹರಿಸುತ್ತಿದ್ದವು.
ವಿಹರಿಸುತ್ತಿದ್ದವು. ಬ್ರಾಹ್ಮಣ ವಿದ್ವಾಂಸರು, ಪಂಡಿತರು, ಶ್ರೀಮಂತ ವ್ಯಾಪಾರಿಗಳು, ಕಲಾವಿದರು, ಕುಶಲಕರ್ಮಿಗಳು, ಕಾರ್ಮಿಕರು ಆದಿಯಾಗಿ ವಿವಿಧ ಸಮುದಾಯಗಳ ಜನರು ವಲಸೆ ಬಂದ ಬಂದು ಹೊಸ ನಗರವಾದ ಇಂದ್ರಪ್ರಸ್ಥದಲ್ಲಿ ನೆಲೆಸಿದರು. ಕೃಷ್ಣ, ವ್ಯಾಸ ಮಹರ್ಷಿಗಳು ಮತ್ತು ಧರ್ಮಶ್ರದ್ಧೆಯುಳ್ಳ ಬ್ರಾಹ್ಮಣ ವಿದ್ವಾಂಸರ ಮಾರ್ಗದರ್ಶನದಲ್ಲಿ ಪಾಂಡವರು ಧಾರ್ಮಿಕ ವಿಧಿಗಳು ಮತ್ತು ಆಚರಣೆಗಳನ್ನು ನಡೆಸಿ ಪುರಪ್ರವೇಶ ಮಾಡಿದರು. ಅನಂತರ ಮೆರವಣಿಗೆಯಲ್ಲಿ ಅರಮನೆಗೆ ತೆರಳಿದರು. ಹಲವು ದಿನಗಳ ನಂತರ ಕೃಷ್ಣ ಬಲರಾಮರು ಹಿಂದಿರುಗುವ ಯೋಚನೆ ಮಾಡಿದರು. ಆಗ ಯುಧಿಷ್ಠಿರ ಕೃಷ್ಣನಿಗೆ ವಿನಂತಿ ಮಾಡಿಕೊಂಡ. ಕೃಷ್ಣ, ನೀನೇ ನಮಗೆ ಗುರು, ಮಾರ್ಗದರ್ಶಿ, ನಮ್ಮ ರಕ್ಷಕ. ಯಾವುದು ಪ್ರಜಾಹಿತವಾದುದು, ಯಾವುದು ಧರ್ಮೋಚಿತವಾದುದು, ನ್ಯಾಯೋಚಿತವಾದುದು, ಆ ಮಾರ್ಗವನ್ನು ನಮಗೆ ತೋರಿಸುವ ಮಾರ್ಗದರ್ಶನ ಮಾಡು. ಕುಂತಿಯು ಯುಧಿಷ್ಠಿರನಂತೆಯೇ ಮಾರ್ಗದರ್ಶನ ಮಾಡುವಂತೆ ಕೇಳಿಕೊಂಡಳು. ಕೃಷ್ಣ ಬಲರಾಮರು ಪಾಂಡವರಿಗೆ ಶುಭ, ಸೌಖ್ಯ, ಸಂತೋಷಗಳನ್ನು ಹಾರೈಸಿ ಇಂದ್ರಪ್ರಸ್ಥ ನಗರದಿಂದ ಹೊರಟರು. ದಿನಗಳು ಕಳೆದವು. ಯುಧಿಷ್ಠಿರ ವಿವೇಕ ಜಾಣ್ಮೆಗಳಿಂದ ಆಳ್ವಿಕೆ ನಡೆಸುತ್ತಿದ್ದ. ಪ್ರಜೆಗಳು ಸುಖ ಸಂತೋಷದಿಂದ ಇದ್ದರು. ಒಂದು ದಿನ ನಾರದರು ಯುಧಿಷ್ಠಿರನ ಆಸ್ಥಾನಕ್ಕೆ ಬಂದರು. ಪವಿತ್ರಾತ್ಮರು, ಪರಮಗುರುಗಳು, ಮಹಾನ್ ಮಾರ್ಗದರ್ಶಕರೂ ಆದ ನಾರದ ಮಹರ್ಷಿಗಳನ್ನು ಪಾಂಡವರು ಸಂತೋಷ ಸಂಭ್ರಮಗಳಿಂದ ಸ್ವಾಗತಿಸಿದರು. ನಾರದರು ಪಾಂಡವರನ್ನು ಆಶೀರ್ವದಿಸಿದರು. ನಂತರ ಅವರಿಗೆ ವಿವೇಚನಾಯುಕ್ತವಾದ ಸಲಹೆಗಳನ್ನು ನೀಡಿದರು. ಅವರು ಹೀಗೆಂದು ಹಿತವಚನ ಹೇಳಿದರು. ನೀವು ದ್ರೌಪದಿಯ ಗಂಡಂದಿರು. ಅವಳ ಸಲುವಾಗಿ, ಅವಳಿಂದಾಗಿ ಜಗಳವಾಡದಂತೆ ಇರಲು ಏನೆಲ್ಲ ಮಾಡಬೇಕೆಂಬುದನ್ನು ಚೆನ್ನಾಗಿ ಆಲೋಚಿಸಿ. ಅನಂತರ ಅವರು ಮುಂದುವರೆದು ಹೇಳಿದರು. ನಿಮ್ಮ ಸಂಬಂಧಗಳನ್ನು ನಿರ್ವಹಿಸಲು ನೀವೊಂದು ಸಂಹಿತೆಯನ್ನು ಹೊಂದಿರಬೇಕು. ಇದು ಎಷ್ಟು ಮುಖ್ಯ ಎಂಬುದನ್ನು ತೋರಿಸಿಕೊಡಲು ನಾನು ನಿಮಗೆ ಸುಂದ ಮತ್ತು ಉಪಸುಂದರ ಕಥೆ ಹೇಳುವೆ. ಅವರಿಬ್ಬರೂ ಬಲಾಢ್ಯರಾದ ಅಸುರರು ಹಾಗೂ ಪರಸ್ಪರ ಅಕ್ಕರೆ ಇದ್ದ ಸಹೋದರರು. ಬೇರಾವ ಶತ್ರುವಿನಿಂದಲೂ ತಮ್ಮ ಹತ್ಯೆಯಾಗದಂತೆ ವರವನ್ನು ಅವರು ಪಡೆದಿದ್ದರು. ಅವರು ಒಂದೇ ತಟ್ಟೆಯಲ್ಲಿ ಊಟ ಮಾಡುತ್ತಿದ್ದರು. ಒಂದೇ ಹಾಸಿಗೆಯಲ್ಲಿ ಮಲಗುತ್ತಿದ್ದರು. ಇಷ್ಟೊಂದು ಆಪ್ತರಾಗಿದ್ದ ಈ ಸೋದರರು ಒಬ್ಬರನ್ನೊಬ್ಬರು ಕೊಂದುಕೊಂಡರು. ಯುಧಿಷ್ಠಿರ ಯುಧಿಷ್ಠಿರನ ಕೋರಿಕೆಯಂತೆ ನಾರದರು ಈ ಸೋದರರ ಕಥೆಯನ್ನು ಮುಂದುವರಿಸಿದರು. ಸುಂದ ಉಪಸುಂದರು ನಿಕುಂಭ ಎಂಬ ಪ್ರಬಲ ರಾಕ್ಷಸನ ಮಕ್ಕಳು. ಅವರು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರು. ಸಣ್ಣಪುಟ್ಟ ವಿಷಯಗಳಲ್ಲಿಯೂ ಅವರು ಪರಸ್ಪರರನ್ನು ನೋಯಿಸುತ್ತಿರಲಿಲ್ಲ. ಅವರು ದೊಡ್ಡವರಾಗಿ ಬೆಳೆದರು. ಮೂರು ಲೋಕಗಳನ್ನು ಜಯಿಸಬೇಕೆಂಬುದು ಬೆಳೆದ ಈ ಅಸುರ ಸೋದರರ ಅಪೇಕ್ಷೆಯಾಗಿತ್ತು. ಅವರು ಇದಕ್ಕಾಗಿ ಒಂಟಿ ಕಾಲಿನ ಮೇಲೆ ನಿಂತು ತೆರೆದ ಕಂಗಳಿಂದ ನೋಡುತ್ತಾ ಗಾಳಿಯನ್ನು ಮಾತ್ರ ಸೇವಿಸುತ್ತಾ ಉಗ್ರ ತಪಸ್ಸನ್ನು ಮಾಡಿದರು. ವರ್ಷಗಟ್ಟಲೆ ತೋಳುಗಳನ್ನು ಮೇಲೆತ್ತಿ ಒಂಟಿ ಕಾಲಲ್ಲಿ ನಿಂತು ತಪಸ್ಸು ಮಾಡಿದರು. ತಮ್ಮ ದೇಹದಿಂದ ಛೇದಿಸಿ ತೆಗೆದ ಮಾಂಸವನ್ನೇ ಅಗ್ನಿ ದೇವತೆಗೆ ಅರ್ಪಿಸಿದರು. ದೇವತೆಗಳಿಗೆ ಇವರನ್ನು ಕಂಡು ಹೆದರಿಕೆಯಾಯಿತು. ಅಮೂಲ್ಯವಾದ ಮುತ್ತು ರತ್ನಗಳಿಂದ, ಸುಂದರ ಸ್ತ್ರೀಯರಿಂದ ಅವರನ್ನು ಸೆಳೆಯುವ, ಪ್ರಲೋಭಿಸುವ ಪ್ರಯತ್ನ ಮಾಡಿದರು. ಆದರೆ ಅಸುರ ಸೋದರರು ಈ ಪ್ರಲೋಭನೆಗಳನ್ನು, ಚಪಲಗಳನ್ನು ಹತ್ತಿಕ್ಕಿದರು. ದೇವತೆಗಳು ಅವರ ಪತ್ನಿಯರ ಭ್ರಾಮಕ ಮೂರ್ತಿಗಳನ್ನು ಸೃಷ್ಟಿಸಿ ಅವರ ಕಾಲುಗಳಿಗೆರಗುವಂತೆ ಮಾಡಿದರು. ಮೂರ್ತಿಗಳು ತಾವು ಆಪತ್ತಿನಲ್ಲಿರುವುದಾಗಿ ಪ್ರಲಾಪಿಸುತ್ತಾ ಪಾದಗಳನ್ನು ಹಿಡಿದು ಶೋಕಿಸಿದರು. ಆದರೆ ಇದಾವುದೂ ಕಠಿಣ ಹೃದಯದ ಅಸುರರನ್ನು ವಿಚಲಿತರನ್ನಾಗಿಸಲಿಲ್ಲ. ಅಂತಿಮವಾಗಿ ಬ್ರಹ್ಮ ಅವರ ತಪಸ್ಸಿಗೆ ಮಣಿಯಬೇಕಾಯಿತು. ಬ್ರಹ್ಮನು ಅಸುರರ ಮುಂದೆ ಪ್ರತ್ಯಕ್ಷನಾಗಿ ಏನು ವರ ಬೇಕು ಕೇಳಿ ಎಂದ. ತಮಗಿಷ್ಟ ಬಂದ ರೂಪ ತಾಳುವ ಅಲೌಕಿಕ ಶಕ್ತಿಯನ್ನು, ಅಮರತ್ವವನ್ನು ಅನುಗ್ರಹಿಸುವಂತೆ ಅವರು ಕೇಳಿಕೊಂಡರು. ಆಗ ಬ್ರಹ್ಮದೇವ ಹೇಳಿದ, ಅಮರತ್ವ ಹೊರತಾಗಿ ಉಳಿದ ವರಗಳನ್ನು ನೀಡುವೆ. ಆಗ ಅಸುರ ಸೋದರರು ನಾವು ಸೋದರರು ಒಬ್ಬರನ್ನೊಬ್ಬರು ಕೊಲ್ಲಬೇಕೇ ಹೊರತು ನಮಗೆ ಮತ್ತಾರಿಂದಲೂ ಸಾವು ಬರದಂತೆ ಅನುಗ್ರಹಿಸಿ ಎಂದು ಬೇಡಿಕೊಂಡರು. ತಾವು ಪರಸ್ಪರ ಪ್ರೀತಿಸುವ ನಿಷ್ಠೆಯುಳ್ಳ ಸೋದರರಾಗಿದ್ದು ಒಬ್ಬನಿಂದ ಇನ್ನೊಬ್ಬನಿಗೆ ಹಾನಿ ಸಂಭವಿಸುವುದು ಅಸಾಧ್ಯ ಎನ್ನುವ ಆತ್ಮವಿಶ್ವಾಸವನ್ನು ಅವರು ಹೊಂದಿದ್ದರು. ಬ್ರಹ್ಮ ಅವರ ಬೇಡಿಕೆಗೆ ತಥಾಸ್ತು ಎಂದ. ಬ್ರಹ್ಮನ ಈ ಅನುಗ್ರಹದ ನಂತರ ಆ ಅಸುರ ಸೋದರರು ಮಾನವ ಕುಲಕ್ಕೆ ಒಂದು ಶಾಪವಾಗಿ ಪರಿಣಮಿಸಿದರು. ಋಷಿಗಳನ್ನು ನಿರ್ಮೂಲನ ಮಾಡಲೆತ್ನಿಸಿದರು. ಹೀನ ಕೃತ್ಯಗಳನ್ನು ನಡೆಸಿದರು. ಕ್ರೂರಿಗಳಾದರು. ಅವರು ಬ್ರಹ್ಮನಿಂದ ಪಡೆದುಕೊಂಡಿದ್ದ ವರದಿಂದಾಗಿ ದೇವಾನುದೇವತೆಗಳು ಅವರನ್ನು ಶಿಕ್ಷಿಸಲಾಗದೆ ಅಸಹಾಯಕರಾಗಿದ್ದರು. ಋಷಿಮುನಿಗಳು ಬ್ರಹ್ಮಲೋಕಕ್ಕೆ ಹೋಗಿ ಅಸುರ ಸೋದರರು ನಡೆಸುತ್ತಿರುವ ದುಷ್ಕೃತ್ಯಗಳನ್ನು, ಅತ್ಯಾಚಾರಗಳನ್ನು ಬ್ರಹ್ಮದೇವನಲ್ಲಿ ನಿವೇದಿಸಿಕೊಂಡರು. ಸಹಾಯ ಕೋರಿದರು.
ಅಸುರರ ಉಪಟಳದಿಂದ ನೊಂದ ಋಷಿಮುನಿಗಳನ್ನು ಕಂಡು ಬ್ರಹ್ಮನಿಗೆ ಕನಿಕರವಾಯಿತು. ಕ್ಷಣಕಾಲ ಯೋಚಿಸಿ ಸ್ವರ್ಗಲೋಕದ ವಾಸ್ತುಶಿಲ್ಪಿ ವಿಶ್ವಕರ್ಮನನ್ನು ಬರಮಾಡಿಕೊಂಡು ಅಪ್ರತಿಮ ಸುಂದರಿಯೊಬ್ಬಳನ್ನು ಸೃಷ್ಟಿಸುವಂತೆ ಹೇಳಿದ. ವಿಶ್ವಕರ್ಮ ಬಹಳ ಹೊತ್ತು ಆಲೋಚಿಸಿ ನೋಡಿದವರ ಮೈಮರೆಸಿ ಪರವಶವಾಗುವಂಥ ಅಪ್ರತಿಮ ಸೌಂದರ್ಯದ ಲಾವಣ್ಯವತಿಯೊಬ್ಬಳನ್ನು ಸೃಷ್ಟಿಸಿದ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.